ಸರ್, ಒಂದು ಸಿನಿಮಾ ರಿಲೀಸ್ ಆಗಿ ರೆಡಿ ಇದೆ. ಇವತ್ತೊಂದು ಸಿನಿಮಾ ಮಾಡಿ ಅದನ್ನು ರಿಲೀಸ್ ಮಾಡಿ ಜನರು ತಲುಪೋದ್ರಲ್ಲಿ ಹಣ ದುಡ್ಡು ಹೋಗಿರುತ್ತೆ. ಈ ಸಂದರ್ಭದಲ್ಲಿ ಯಾವುದೋ ಒಂದು ವಿಷಯನ ಇಟ್ಕೊಂಡು ಒಂದಷ್ಟು ಜನ ಓಕೆ ಅವ್ರು ಹರ್ಟ್ ಆಗಿರ್ಬೋದು. ಸದ್ಯದ ಪರಿಸ್ಥಿತಿ ಏನಿದೆ?
ಸರ್, ಇದು ಲಾಸ್ಟ್ ವೀಕಿಂದ ನಡೀತಾ ಇದೆ. ನಮ್ಮ ಟ್ರೇಲರ್ ಯಾವಾಗ ವೈರಲ್ ಆಯಿತು, ಸೊ ಅಲ್ಲಿ ಖುಷಿ ಅವ್ರ ಕ್ಯಾರೆಕ್ಟರು, ಪೂಜಾ ಅನ್ನೋ ಕ್ಯಾರೆಕ್ಟರ್, ಅವರು ಮದುವೆ ಹೆಣ್ಣು ಕ್ಯಾರೆಕ್ಟರ್, ಅವ್ರು ಯಾವಾಗ ಎಲ್ ಎಲ್ಲ ಫೋಟೋಗ್ರಾಫರ್ಗಳು ಫ್ಲರ್ಟ್ ಅಂತ ಇಂಡೈರೆಕ್ಟಾಗಿ ಹೇಳ್ತಾರೆ, I mean ಡೈರೆಕ್ಟಾಗಿ ಹೇಳ್ತಾರೆ, ಬಟ್ ಅವ್ರ ಉದ್ದೇಶ ಬೇರೆ ಇರುತ್ತೆ. ಸಿನಿಮಾ ನೋಡಿದಾಗ ಕ್ಲಿಯರ್ ಆಗುತ್ತೆ ಅವ್ರು ಏನಕ್ಕೆ ಹೇಳೋದು ಅಂತ.
ಹ್ಞೂ ಹ್ಞೂ
ಅವ್ರು ಎಲ್ಲ ಫೋಟೋಗ್ರಾಫರ್ಸ್ಗೋಸ್ಕರ ಹೇಳ್ತಾರಲ್ಲ, ಆ ಪಾತ್ರನ ಪಡೆಯೋಕ್ಕೋಸ್ಕರ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಬೇರೆ ಇನ್ನೊಂದು ಹೀರೋಯಿನ್ನ ಮಿಸ್ಲೀಡ್ ಮಾಡೋಕ್ಕೋಸ್ಕರ ಹೇಳ್ತಾ ಇರ್ತಾರೆ. ಅದು ನಮ್ಮ ಸ್ಟೋರಿಯ ಪ್ಲಾಟು. ಸೊ ಅದರಲ್ಲಿ ಆ ಡೈಲಾಗ್ ಬಂದಿರೋದು. ನಾವೇನು ಬೇಕಂತ ಯಾರನ್ನೂ ಸೆಂಟಿಮೆಂಟಲಿ, I mean ಯಾರನ್ನೂ ಕೀಳುವಾಗಿ ತೋರಿಸ್ಬೇಕು ಅಥವಾ ಫೋಟೋಗ್ರಾಫರ್ ಬಗ್ಗೆ ಕೆಟ್ಟದಾಗ ಮಾತಾಡಬೇಕು ಅಂತ ಮಾಡಿಲ್ಲ. ಸೊ ಈ ಈ ವಿಷಯನ ಲಾಸ್ಟ್ ವೀಕ್ ಚೇ ಇವರು ಫೋಟೋಗ್ರಫಿ ಅಸೋಸಿಯೇಷನ್ ಅವರು ನಮಗೆ ಕೇಳಿದಾಗ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಆಮೇಲೆ ಅವ್ರು ಓಕೆ ಅಂದಿದ್ರು. ಬಟ್ ನಿನ್ನೆ ಹೋಗ್ಬಿಟ್ಟು ಚೇಂಬರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಇವಾಗ ಬಂದವರು ಅದೇ ಫೋನೆಲ್ಲ ಮಾಡಿ ಸ್ವಲ್ಪ ರಫಾಗಿ ಎಲ್ಲ ಮಾತಾಡಿ ಇವತ್ತು ಇಲ್ಲಿ
ನಿಮ್ಮ ಫೋನಲ್ಲಿ ಸ್ವಲ್ಪ ರ್ಯಾಶಾಗಿ ಮಾತಾಡಿದ್ರು.
ರ್ಯಾಶಾಗಿ ಮಾತಾಡಿದ್ದಾರೆ. ಇವಾಗ ಸ್ಟೇಷನ್ಗೆ ಬಂದುಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಸಿ, ನಾವು ಸಿನಿಮಾ ಮಾಡಿದಾಗ ಸೆನ್ಸರ್ ಆಗಿರುತ್ತೆ, ಸೆನ್ಸರ್ ಅವರು ಬೋರ್ಡ್ ನೋಡಿರ್ತಾರೆ, ಅವ್ರು ನಮಗೆ ಕಟ್ಸಿದ್ರೆ ಕಟ್ಸ್ ಹೇಳ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತಾರೆ. ಸೊ ನಾವು ಸೆನ್ಸರ್ ಎಲ್ಲ ಪ್ರಾಸೆಸ್ ಮುಗಿಸಿ ಬಂದಿರೋದು. ಆಮೇಲೆ ಈ ಈ ನಾವು ನಮ್ಮ ಸಿನಿಮಾದಲ್ಲಿ ಹೀರೋನ್ ಎತ್ತೋದೇ ಫೋಟೋಗ್ರಾಫರ್ ಆಗಿ, ನಾವು ಅವ್ರನ್ನ ಕೀಳಾಗಿ ತೋರಿಸೋದಕ್ಕೆ ಆಗಲ್ಲ.
ಓಕೆ. ಅಲ್ಲ, ಒಂದು ಟ್ರೈಲರ್ ನೋಡಿ ಅದೇ ಕ್ವಶನ್ ಕೇಳಿದೆ ಅವ್ರಿಗೆ ನಾನು. ಒಂದು ಟ್ರೈಲರ್ ನೋಡಿದ ತಕ್ಷಣ ಒಂದು ಚಿಕ್ಕ ಬಿಟ್ಟದು, ಅದು ನೋಡಿದ್ರೆ ಹೆಂಗೆ ಡಿಸೈಡ್ ಆಗ್ತೀರಾ ನೀವು? ಸಿನಿಮಾದಲ್ಲಿ ಬೇರೆ ಥರನೇ ಇರ್ಬೋದಲ್ಲ ಅನ್ನೋದಕ್ಕೆ, ಏ ಇಲ್ಲ ಇಲ್ಲ ನಮಗೆಲ್ಲರೂ ಸೇರಿ ಅವಮಾನ ಮಾಡಿರೋದು, ಕಟ್ ಮಾಡಬೇಕಿತ್ತು, ಬೀಪ್ ಮಾಡಬೇಕಿತ್ತು ಅಂತ ಹೇಳ್ತಿದ್ದಾರೆ.
ಅವ್ರ ಮನೋಭಾವನೆ ಸರ್, ನಾನು ತಪ್ಪಂತ ಹೇಳಲ್ಲ, ಬಟ್ ಇದು it's a film, it's not a real thing. ನಾವು ಯಾರೂ ಡೈರೆಕ್ಟ್ ಇವಾಗ ಒಬ್ಬ ಡಾಕ್ಟ್ರು ಕೊಲೆ ಮಾಡಿರ್ತಾರೆ, ಅವ್ನ ಕೊಲೆಗಾರ ಅಂದರೆ ಎಲ್ಲ ಡಾಕ್ಟ್ರು ಕೊಲೆಗಾರ.
ಹ್ಞೂ
ಇವಾಗ ಹಲವಾರು ಸಂದರ್ಭ ಇರುತ್ತೆ, ಲಾಯರ್ಸ್ ಇರ್ತಾರೆ, ಪೊಲೀಸವ್ರು ಇರ್ತಾರೆ, ಅವರೆಲ್ಲನೂ ನಾವು ನೆಗೆಟಿವ್ ಆಗಿ ತೋರಿಸೇ ಪಾಸಿಟಿವ್ ಆಗ್ತೀವಿ ಅಥವಾ ನೆಗೆಟಿವ್ ಆ ಕ್ಯಾರೆಕ್ಟರ್ ಅದು ಬೇಸಿಕಲಿ.
ಹ್ಞೂ ಹ್ಞೂ
ಸೊ ನಾವು ಈ ಸಿನಿಮಾದಲ್ಲಿ ಅವ್ನು ಫ್ಲರ್ಟ್ ಅಂತ ಅವ್ರು ಹೇಳೋದು, ಬಟ್ ಅವ್ನ ಕ್ಯಾರೆಕ್ಟರ್ ಫ್ಲರ್ಟ್ ಅಲ್ಲ.
ಹ್ಞೂ
ಸೊ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ನಾವು ಅವ್ರನ್ನ ಪ್ರೀಮಿಯರು ಬನ್ನಿ ಅಂತ ಹೇಳ್ತಾ ಇದೀವಿ, ಅವರು ಪ್ರೀಮಿಯರ್ ಬರೋಕ್ಕೆ ರೆಡಿ ಇಲ್ಲ, ಅವರೇ ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಇದೇ ಕಾರಣದಿಂದ ನಾವೇ ನಾವೇ ಏನು ಮಾಡ್ತಿದ್ವಿ, ಟ್ವೆಂಟಿ ಫಸ್ಟ್ಗೆ ಒಂದು ಫೋಟೋಗ್ರಾಫರ್ಸ್ಗಂತಲೇ ಫ್ರೀ ಶೋ ಅರೇಂಜ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಬೆಂಗಳೂರು, ಮೈಸೂರು ಮತ್ತು ಮಂಗಳೂರು ಮತ್ತು
ಇದು ಮಂಗಳೂರಲ್ಲೂ ನೋಡಿದ್ರು.
ನೋಡಿದ್ರಾ?
ಚಿತ್ರದುರ್ಗದಲ್ಲಿ.
ಮಂಗಳೂರಲ್ಲಿ ಮಂಗಳೂರಲ್ಲಿ ನಿನ್ನೆ ಫೋಟೋಗ್ರಾಫರ್ಸ್ ಎಲ್ಲ ನೋಡಿದ್ರು ಸರ್, ತುಂಬ
ಮಂಗಳೂರಲ್ಲಿ ನಿನ್ನೆ ನೋಡಿದ್ದಾರೆ.
ಏನಂದ್ರೆ ಸರ್, ಏನಾದರೂ ಅವರು ಅಪಸ್ವರ ಬಂತ?
ಖುಷಿ ಪಟ್ಟಿದ್ದಾರೆ. ಏನಿಲ್ಲ ಸರ್, ಯಾಕಂದರೆ ಪ್ರೊಟ್ಯಾಗ್ನಿಸ್ಟೇ ಇಲ್ಲಿ ಹೀರೋ, ಈ ಪ್ರೊಟ್ಯಾಗ್ನಿಸ್ಟೇ ಫೋಟೋಗ್ರಾಫರ್ ಸರ್.
ಏನು ಬಂದಿಲ್ಲ
ಈಗ ನಾವು ಫೋಟೋಗ್ರಾಫರ್ನ ಪ್ರೊಟ್ಯಾಗ್ನಿಸ್ಟ್ ಮಾಡಿಬಿಟ್ಟು ಅವನ್ನ ಕೀಳಾಗಿ ಹೆಂಗೆ ತೋರ್ಸೋಕ್ಕಾಗತ್ತೆ? ಆಮೇಲೆ ಅಲ್ಲಿ ಕ್ಯಾರೆಕ್ಟರ್ ಹೇಳ್ತಾ ಇರೋದು, ಒಂದು ಕ್ಯಾರೆಕ್ಟರ್ ಬಗ್ಗೆ ಒಂದು ಕ್ಯಾರೆಕ್ಟರ್ ಬಗ್ಗೆ ಕ್ಯಾರೆಕ್ಟರ್ ಹೇಳ್ತಾ ಇರೋದು. ಈ ಖುಷಿ ರವಿ ಅವರು ಅಲ್ಲಿ ಇನ್ನೊಂದು ಹೀರೋಯಿನ್ಗೆ ಹೇಳ್ತಾ ಇರೋದು. ಈಗ ನಮ್ಗೆ ಏನಾದ್ರು ಬೇಕು ಅಂದಾಗ ನಾವು ಇನ್ನೊಂದ್ರ ಬಗ್ಗೆ ನೆಗೆಟಿವ್ ಆಗಿ ಮಾಡ್ತೀವಲ್ಲ, ಆ ಥರ ಅಷ್ಟೇ. ಲೈಕ್ ಅದೊಂದು ಸಿನಿಮಾ ನೋಡಿದಾಗ ಅರ್ಥ ಆಗುತ್ತೆ. ಈಗ ನೆನ್ನೆ ನಾವು ಫೋಟೋಗ್ರಾಫರ್ಸಿಗೆ ತೋರಿಸಿದ್ವಿ, ಇವತ್ತು ಫೋಟೋಗ್ರಾಫರ್ಸಿಗೆ ತೋರಿಸ್ತಾ ಇದೀವಿ, ಸಂಜೆ ನಾಳೆನೂ ಫೋಟೋಗ್ರಾಫರ್ಸಿಗೆ ತೋರಿಸ್ತಾ ಇದ್ದೀವಿ. ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ
ಸರ್, ಎಲ್ಲೂ
ಅದೊಂದು
ಸರ್, ಈಗ ಅವ್ರು ಕೇಳೋ ಪ್ರಕಾರ ಆ ಸೀನ್ಗೆ ಬೀಪೋ ಅಥವಾ ಕಟ್ಟೋ ಮಾಡಿದ್ರೆ ಆ
ನೆಗೆಟಿವ್ ಇಲ್ಲ,
ಹ್ಞೂ
ಸಿನಿಮಾದಲ್ಲಿ ಆ ಒಂದು ತೂಕ ಹೋಗ್ಬಿಡುತ್ತಾ ಅಂತ. ಅಂದರೆ ಆ ಸೀನ್ ತುಂಬ ಇಂಪಾರ್ಟೆಂಟ್ ಆ ಸಿನಿಮಾದಲ್ಲಿ.
ಅಲ್ಲ ಸರ್, ಈಗ ಅಲ್ಲಿ ಒಂದು ಆ ಥರ ಹೇಳ್ದಾಗ ಇನ್ನೊಂದು ಆಪೋಸಿಟ್ ಕ್ಯಾರೆಕ್ಟರ್ ರಿಯಾಕ್ಟ್ ಮಾಡೋದಕ್ಕೆ ಒಂದು ವರ್ಡ್ ಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ನಿಮ್ಮನ್ನು ನಾನು ಈ ಏನಾದರೂ ಒಂದು ವರ್ಡ್ ಯೂಸ್ ಮಾಡಿದಾಗೆ ತಾನೇ ನೀವು ಎದ್ದೇಳೋದು ನನ್ನ ಮೇಲೆ.
ಹೌದು.
ಆ ಥರದ ವರ್ಡನ್ನ ಅಲ್ಲಿ ಫೋಟೋಗ್ರಾಫರ್ಗಲ್ಲ, ಅವಳು ಇನ್ನೊಂದು ಹುಡುಗಿಗೆ ಹೇಳ್ತಾ ಇರೋದು. ಆಮೇಲೆ ನಾವಲ್ಲಿ ಅದೇ ಟ್ರೈಲರ್ ಅವ್ರನ್ನ ನೀಟಾಗಿ ನೋಡಿದ್ರೆ ಅದೇ ಟ್ರೈಲರಲ್ಲಿ ಎಷ್ಟು ನೀಟಾಗಿದೆ ಅಂದರೆ ಅವಳು ಆ್ಯಕ್ಚುಲಿ ಫ್ಲರ್ಟ್ ಅದರಲ್ಲಿ.
ಹ್ಞೂ ಹ್ಞೂ
ಯಾರಿಗೆ ಖುಷಿ ರವಿ ಏನು ಫೋಟೋಗ್ರಾಫರ್ಗೆ ಫ್ಲರ್ಟ್ ಅಂತ, ನಮ್ಮ ಖುಷಿ ರವಿ ಅಂದರೆ ಪೂಜಾ ಕ್ಯಾರೆಕ್ಟರ್ ಏನು ಲಕ್ಕಿ ಅನ್ನೋ ಕ್ಯಾರೆಕ್ಟರ್ ಫ್ಲರ್ಟ್ ಅಂತ ಇದ್ದಾಳೋ, ಆ್ಯಕ್ಚುಲಿ ಅವಳು ಫ್ಲರ್ಟು. ಅವಳು ಅದೇ ಸಿನಿಮಾದಲ್ಲಿ ಅದೇ ಇದರಲ್ಲಿ ಟ್ರೈಲರಲ್ಲಿ ನಾನು ಚಂಗ್ಲ ಅಂತ ಕೇಳಿದ್ದಾರೆ. ಅಂದರೆ ಎಲ್ಲ ಅಲ್ಲೇ ಇದೆ.
ಸರ್, ಈಗ ನಿನ್ನೆ ಮಂಗಳೂರಲ್ಲಿ ನೋಡಿದ್ರು ಅಂತ ಹೇಳಿದ್ರಲ್ಲ, ಯಾರಾದರೂ ಒಬ್ಬ ಫೋಟೋಗ್ರಾಫರ್ ಆದರೂ ಕೂಡ
ಹೌದು
ಯಾರೂ ಹೇಳಿಲ್ಲ ಸರ್, ನಾವು ಒಂದು ಮಾತು ಹೇಳಿಲ್ಲ.
ಒಂದು ಮಾತು ಏನಾದರೂ ಅಂದ್ರೆ?
ಆ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ಗೆ ನಾವು ನೆನ್ನೆ ಕೇಳ್ಕೊಂಡ್ವಿ, ಸರ್ ಈ ಥರ ನಿಮ್ಮ ಅಸೋಸಿಯೇಷನಿಂದ ಬಂದಿದೆ, ದಯವಿಟ್ಟು ಅವ್ರಿಗೆ ತಿಳಿಸಿ ಅಂತ.
ಹ್ಞೂ
ಅವ್ರು ತಿಳಿಸಿ ಅಂದಿದ್ದಾರೆ. ಎಲ್ಲರೂ ಖುಷಿಯಾಗಿ ಪಾಸಿಟಿವ್ ಆಗಿ ಹೋಗಿದ್ದಾರೆ. ನಾವು ಈ ಸಿನಿಮಾದಲ್ಲಿ ಫೋಟೋಗ್ರಾಫರ್ನ ಮೇಲೆತ್ತಿದ್ದೀವಿ ಮೇಲೆತ್ತಿದ್ದೀವಿ ಅಂದರೆ ಆ ಕ್ಯಾರೆಕ್ಟರಿಂದ ಎಲಿವೇಟ್ ಮಾಡಿದ್ದೀವಿ. ಸೊ ಎಲ್ಲೂ ಅವ್ರನ್ನ ಕೀಳುವಾಗಿ ತೋರಿಸಿಲ್ಲ, ಅವ್ರನ್ನ ಡೌನ್ಫಾಲ್ ಆಗೋಂಗೆ ತೋರಿಸಿಲ್ಲ, ಅವ್ರ ರಿಯಲಿಸ್ಟಿಕ್ ಸ್ಟ್ರಗಲ್ ಜರ್ನಿನ ತೋರಿಸಿದ್ದೀವಿ. ಸೊ
ಅದೀಗ ಕೂತ್ಕೊಂಡು ಮಾತಾಡಿ ಊರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡಿರೋ ಥರ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಸ್ಟೇಷನಿಗೆ ಬರೋದಂತೆ, ಕಂಪ್ಲೇಂಟ್ ಕೊಡೋದಂತೆ, ಬೇರೆ ಬೇರೆ ವಿಚಾರಗಳಿದ್ದಾವೆ ಡಿಸ್ಕಸ್ ಮಾಡೋದಕ್ಕೆ, ಕಂಪ್ಲೇಂಟ್ ಕೊಡೋದಕ್ಕೆ. I think ಇದು ಬೇಕಿರಲ್ಲ ಅನ್ಸುತ್ತೆ ನನಗೆ.
ಸರ್, ನಾವು ಸಿನಿಮಾ ಮಾಡಬೇಕಾದ್ರೆ ಒಂದು ಕತೆ ಹೇಳೋಕೆ ಹೋಗ್ತೀವಿ, ಅದರಿಂದ ಉದ್ದೇಶ ಯಾವತ್ತೂ ಪಾಸಿಟಿವ್ ಆಗೇ ಇರುತ್ತೆ. ಬಟ್ ಅದು ರಾಂಗ್ ರೀತಿ ರೀಚ್ ಆದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಎನಿವೇಸ್, ನಾವು ಆ ಫ್ರೀ ಪ್ರೀಮಿಯರ್ ಮಾಡ್ತಾ ಇದೀವಿ ಟ್ವೆಂಟಿ ಫಸ್ಟ್ಗೆ.
ಸಾಹೇಬ್ರು ಏನಂದ್ರು ಸರ್ ಈಗ ಅಧಿಕಾರಿಗಳು ಏನಂದ್ರು?
ವಿಚಾರಣೆ ಮಾಡ್ತೀನಿ ಅಂತ ಅಂದಿದ್ದಾರೆ. ಸೊ ನಾವು ನಮ್ಮದು ವರ್ಷನ್ ಹೇಳಿದ್ದೀವಿ.
ಓಕೆ.
ಸೊ ವಿಚಾರಣೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. I will also be moving to court ಇವಾಗ.
ಈಗ ಮಾತುಕತೆಯಲ್ಲಿ ಸಂಧಾನ ಮಾಡ್ಕೊಳ್ಳೋ ಸ್ಥಿತಿಲಿ ಇಲ್ವಲ್ಲ ಸರ್ ಅವರು? ಇಲ್ವಾ?
ಅವ್ರು ಮಾತಾಡೋ ರೀತಿ ಸರಿ ಇಲ್ಲ ಸರ್.
ನಾನು ಟ್ರೈ ಮಾಡಿದೆ, ಇಲ್ಲೇ ನಿಂತಿದ್ದು ನೀವು ಕೇಳಿಸ್ಕೊಂಡು ಅನ್ಸುತ್ತೆ. ಅಟ್ಲೀಸ್ಟ್ ಮಾತುಕತೆ ಮಾಡಿ ಹೋಗ್ಬೋದಲ್ಲ ಅಂದ್ಕೊಂಡೆ. ಬಟ್ ಅವ್ರು ಯಾವುದಕ್ಕೂ ರೆಡಿ ಇಲ್ಲ. ಕ್ಷಮೆನೇ ಕೇಳಬೇಕು, ಆ ಸೀನ್ನ ಬೀಪ್ ಹಾಕ್ಬೇಕು, ಇಲ್ಲ ಕಟ್ ಮಾಡಬೇಕು ಅಂತ ಹಠ ಹಿಡ್ದಿದ್ದಾರೆ.
ನೋಡೋಣ ಸರ್, ಅದೇನಾಗುತ್ತೆ ಲೀಗಲಿ.
ಸರ್, ಈಗ ಫೋಟೋಗ್ರಾಫರ್ ಅವ್ರು ನೋಡಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ, ಕರಿತಾ ಇದ್ದೀವಿ ಬನ್ನಿ ಸಿನಿಮಾ ನೋಡಿ, ಸಿನಿಮಾ ನೋಡಿದ್ರೆ ನಾವು ಫೋಟೋಗ್ರಾಫರ್ ಏನು ಹೇಳ್ತಾ ಇದ್ದೀವಿ ಸರ್. ಓಲ್ ಆ್ಯಂಡ್ ಸೋಲ್ ಒಂದು ಒಬ್ಬ ಫೋಟೋಗ್ರಾಫರ್ ಕತೆನೇ ಸರ್ ಸಿನಿಮಾ.
ಹ್ಞೂ
ಸಿನಿಮಾನೇ ಒಬ್ಬ ಫೋಟೋಗ್ರಾಫರ್ ಕತೆ. ಸಿನಿಮಾ ನೋಡಿದ್ರೆ ಎಲ್ಲ ಫೋಟೋಗ್ರಾಫರ್ಸು ಇಷ್ಟಪಡ್ತಾರೆ, ಏಯ್ ನಮ್ಮ ಜರ್ನಿನ ತೋರಿಸಿದ್ದಾರೆ, ವೆರಿ ರಿಲೇಟಬಲ್, ಏಯ್ ನನ್ನ ಕತೆ ಕಣೋ, ನನ್ನ ಜರ್ನಿ ಕಣೋ, everyone will relate to the story sir.
ಹೌದು.
ಅದಕ್ಕೆ ಫೋಟೋಗ್ರಾಫರ್ಸ್ ಬಂದು ನೋಡಿ ಗೊತ್ತಾಗುತ್ತೆ.